ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಕೋಲಾರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಇಂದು ಶಾಂತಿಯುತ ಸಭೆ ನಡೆದಿದ್ದು, ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದಂತೆ ಹಬ್ಬವನ್ನ ಶಾಂತಿಯುತವಾಗಿ ಆಚರಿಸಬೇಕೆಂದು ಹಾಗೂ ಈ ಬಾರಿ ಚುನಾವಣೆ ಇರೋ ಕಾರಣದಿಂದಾಗಿ ಎಲ್ಲರೂ ಸಹ ಮತವನ್ನ ತಪ್ಪದೇ ಚಲಾಯಿಸಬೇಕು ಎಂದು ಠಾಣೆಯ ವೃತ್ತ ನಿರೀಕ್ಷಕರಾದಂಥ ಸದಾನಂದರವರು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುಹೇಲ್ ಅವರು ಪಾಲ್ಗೊಂಡಿದ್ದರು ಹಾಗೂ ಮುಸ್ಲಿಂ ಮುಖಂಡರಾದ ಸಿಪ್ಪೂರ್ ಅಕ್ರಮ್, ಶಾಮೀರ್ ಪಾಷಾ, ಎಲ್ಎಫ್ಸಿ ಇಲಿಯಾಸ್, ಮನ್ಸೂರ್ ಜಬಿ, ಟಿಂಬರ್ ನಯಾಜ್, ಶಫೀಕ್ ಖಾನ್, ಚಾಂದ್, ಮುಸ್ತಫಾ, ಆರಿಫ್ ಗೋರು ಪಾಲ್ಗೊಂಡಿದ್ರು.
ಸಮುದಾಯದವರು ಶಾಂತಿಯುತವಾಗಿ ಯಾವುದೇ ಗೊಂದಲಗಳಿಗೆ ಅವಕಾಶ ಇಲ್ಲದೆ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ಈ ಸಭೆಯಲ್ಲಿ ಕರೆದಿದ್ದೀವಿ. ಈ ಸಭೆಯಲ್ಲಿ ಏನು ಹಾಜರಿದ್ದೀರಿ, ಇಷ್ಟೇ ಜನ ಅಲ್ಲ, ಇನ್ನೂ ನಿಮ್ಮ ನಿಮ್ಮ ಮುಖಂಡರುಗಳಲ್ಲಿ ಅಥವಾ ನಿಮ್ಮ ಸಮುದಾಯಗಳಲ್ಲಿ ಹಬ್ಬವನ್ನು ಖುಷಿ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಆಚರಣೆ ಮಾಡಿ. ನಿಮ್ಮ ಆಚರಣೆಯಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ನಿಮ್ಮ ಆಚರಣೆ ಏನಿರುತ್ತೆ ಅದು ನಿಮ್ಮ ಸಂಪ್ರದಾಯ ಪ್ರಕಾರ ಆಚರಣೆ ಮಾಡಿ ಹಬ್ಬವನ್ನು ಅದ್ದೂರಿಯಾಗಿ ಚೆನ್ನಾಗಿ ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೆ ಈ ಹಬ್ಬದಲ್ಲಿ ಸಾಮಾನ್ಯಕ್ಕೆ ನಾವು ಮೊನ್ನೆಯಿಂದ ಒಂದು ಸ್ವಲ್ಪ ಒಂದು ತಿಂಗಳಿಂದ ನೋಡ್ತಾ ಇದ್ದೀವಿ, ಸ್ವಲ್ಪ ನಿಮ್ಮ ಏನು ಸಮುದಾಯದಲ್ಲಿ ಎಲ್ಲ ಯಂಗ್ಸ್ಟರ್ಸ್, ಚಿಕ್ಕ ಚಿಕ್ಕ ಹುಡುಗರು ಸ್ವಲ್ಪ ವೀಲಿಂಗ್ ಒಂದು ಮಾಡ್ತಾರೆ. ನಿಮ್ಮ ಮಸೀದಿಗಳಲ್ಲಿ ಸ್ವಲ್ಪ ಅದನ್ನ ಅದೊಂದು ಹೇಳಿದ್ರೆ ಬಗ್ಗೆ ಬೇರೆ ಬೇರೆ ಏನು ಸಮಸ್ಯೆ ಇಲ್ಲ. ನಿಮ್ಮ ಹಬ್ಬವನ್ನು ಆಚರಣೆ ಮಾಡ್ಕೊಂಡು ಹೋಗ್ತೀವಿ. ನಿಮ್ಮ ಮಸೀದಿಗಳಲ್ಲಿ ಪ್ರೇಯರ್ ಟೈಮಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ, ಆದ್ರೂ ಸಮೇತ ಅದು ಕಂಪ್ಲೀಟಾಗಿ ನಿಂತಿಲ್ಲ. ಅಲ್ಲಲ್ಲಿ ಸಾಯಂಕಾಲ ಆಯಿತು ಅಂದ್ರೆ ಸ್ವಲ್ಪ ನೈಟ್ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಮತ್ತು ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆ ಆ ಟೈಮಲ್ಲಿ ಸ್ವಲ್ಪ ವೀಲಿಂಗಲ್ಲಿ ಇಲ್ಲಿ ಸ್ವಲ್ಪ ಮಾಡ್ತಾಯಿದ್ದಾರೆ. ಅದನ್ನು ದಯವಿಟ್ಟು, ಯಾಕೆಂದರೆ ಈ ಏನು ವೀಲಿಂಗ್ ಮಾಡೋರಿಗೆ ತೊಂದರೆ ಆಗೋದ್ರ ಜೊತೆಗೆ ಬೇರೆ ಅದರ ರೋಡ್ ಯೂಸರ್ಸ್ ಏನಿರ್ತಾರೆ ಅವ್ರಿಗೂ ಸಹ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಯವಿಟ್ಟು ಅದಕ್ಕೊಂದು ಅವಕಾಶ ಕೊಡ್ದಂಗೆ.
ಮತ್ತೆ ಇಬ್ಬರು ಸತ್ತೋದ್ರು ಬೆಂಗಳೂರು ಹುಡುಗರು ವೀಲಿಂಗ್ ಮಾಡಿ.
ಅದೇ ಈಗ ಇದ್ರದ್ದು ಪ್ರಾಣ ಅಮೂಲ್ಯನೇ, ಸುಮ್ಮನೆ ಅನ್ನೆಸರಿ ಅನಾವಶ್ಯಕವಾಗಿ ಪ್ರಾಣ ಕಳ್ಕೊತಕ್ಕಂಥದ್ದು ಒಳ್ಳೇದಲ್ಲ. ಹಾಗೆ ಅದ್ರ ಜೊತೆಗೆ ಬೇರೆಯವರು ರಸ್ತೆ ಯೂಸ್ ಮಾಡ್ತಕ್ಕಂಥವ್ರಿಗೂ ಸಹ ತೊಂದರೆ ಆಗ್ತಕ್ಕಂಥದ್ದು ಒಳ್ಳೇದಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಗಮನ ಹರಿಸಿ ಯಾವುದೇ ವೀಲಿಂಗ್ ಅವಕಾಶ ಕೊಡ್ತಾರೆ ನಿಮ್ಮ.